ಚಾ ಉಡಾಸಿ.
ಹ್ಞೂ
ಮುಂದೆ ತಿರುಗಿ.
ಹ್ಞೂ ಏನು ಬೇಕು ನಾವೇ? ಏನು ಬೇಕು ನಿಂಗೆ? ಏನು ತಂದಾರ ಅವರು? ಹಾಂ, ಮೊಸರು ತಗೊಂಬ ಅಂದ್ರೆ ಏನೋ ಹಿಡ್ಕೊಂಬಂದಾರ ಮಧ್ಯಾಹ್ನ ಊಟಕ್ಕೆ. ಅನ್ನ ಮೊಸರು ಉಣ್ಬೇಕಂದ್ರೆ.
ಆ
ಓ
ತಗೋ.
ತಗೋ, ಹರ್ದಾಕ ಎಲ್ಲದು
ನಾವೇ ಎತ್ತು ಒಕ್ಕಟ್ಟು ನಾವೇ ಹೇಳ್ತೀನಿ.
ಹಿಡ್ಕೊ. ಹ್ಞೂ ಏನು ಇದು ಬಾಕ್ಸ್? ಬಾಕ್ಸ್ ನೋಡ್ರಿ ಹೆಂಗದಾವ ಫ್ರೆಂಡ್ಸ್, ಬಿಸಿ ಬಿಸಿ ಬಾಕ್ಸ್, ಕೃಷ್ಣ ಡೆಲಿಕೆಸಿ.
ಅಲ್ಲೇ ವಾಸನೆ ನೋಡ್ಕೊಂಡು ಹಾಕೊಂತೈತಿ.
ಬಾರೇವ ನೀನು ತಿನ್ನು.
ಬಾ ನಮಿತಾ, ಒಂದೆರಡು.
ಮಧ್ಯಾಹ್ನ ಹೊತ್ತು ನಿಮ್ಮ ತರ ಕೆಟ್ಟ ಬಿಸಿಲಾಗ ಮಸಾಲ ಐಟಮ್ ತಿಂದ್ರೆ ಅಷ್ಟ ನಂದು
ಹಾಂ, ಅಲ್ಲಲ್ಲಲ್ಲಲ್ಲ,
ಓಹೋ, ಮುಟ್ಟುದೇ ಇಲ್ಲಲ್ಲ ಅನ್ನ ಸಾಂಬಾರು.
ಮಸಾಲ ಐಟಮ್ ತಿಂದೇ ಇಲ್ಲಲ್ಲ ನೀನು. ಏನು ತಿನ್ನಕತ್ತಿ ಈಗ?
ಐಸ್ ಕ್ರೀಮ್ ತಂಪಾಗತ್ತ.
ಹಾಂ ಬಾ ತಿನ್ ಬಾ ಒಂಚೂರು.
ನಮ್ಮ ಪಾರ್ಟಿ ನಾಳೆ ಸಂಡೇ, ನಂದು ಇರೋದು ನಾಳೆ.
ಹಾಂ, ಮಾ ಹೋದಾರ ತಿಂದಿಲ್ಲ? ಆ
ನೀನು ಹೋದ್ವಾರ ಮೀನೆಲ್ಲ ತಿಂದು ಇವತ್ತಾಗ ದೋಸೆ ತರಿಸ್ಕೊಂಡೆ.
ಮೀನು ತಿಂದಿವ್ಯಾ ಅವಾಗದು?
ಹ್ಮ್ ನಾನು ಅವಾಗ ಎಷ್ಟು ದಿವಸ ನನ್ನ ಮೇಲೆ ನಿನ್ನೆ ಮಾಡಿದ್ದು ಮೊನ್ನೆ.
ಹ್ಞೂ ಹ್ಞೂ ಹಾಂ ಆಯ್ತು ಬಾ.
ಹ್ಮ್.
ಬರಲ್ವಾ ಬಿಡು, ನಮ್ಮ ನಾವೇ ತಿಂತಾಳೆ ನೀನು ಬದ್ಲಿ. ಅದಿಲ್ಲ ನಾವೇ. ಹಾಂ ನೋಡ್ರಿ, ಈಗ ಸಾಯಂಕಾಲ ಹೊಸಲಿ ಪೂಜೆ ಮಾಡಿ ದೀಪ ಹಚ್ಚಿದ್ದೆ. ಯಾಕಂದ್ರೆ ಅವತ್ತು ಶನಿವಾರ ದಿವಸ ನರಸಿಂಹ ಜಯಂತಿ ಇತ್ತು. ಹಾಗಾಗಿ ಹೊಸಲಿ ಪೂಜೆ ಮಾಡಿ ದೀಪ ಹಚ್ಚಿ ಊದಿನ ಕಡ್ಡಿ ಕರ್ಪೂರ ಧೂಪ ಎಲ್ಲ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ಮಾಡಿದೆ ಅವತ್ತಿನ ದಿವಸ. ನೋಡ್ಬೋದು, ಪೂಜೆ ಸಿಂಪಲ್ಲಾಗಿ ಮಾಡಿದ್ದೀನಿ. ಹೂವು ತೊಗೊಂಬಂದಿದ್ರು, ಹೂವು ಏರಿಸಿ ದೀಪ ಹಚ್ಚಿ ಧೂಪ ದೀಪ ಎಲ್ಲ ಮಾಡಿ ಮುಗಿಸಿದೆ. ನೈವೇದ್ಯಕ್ಕೆ ಬಾಳೆಹಣ್ಣು ತೊಗೊಂಬಂದಿದ್ರು, ಹಂಗಾಗಿ ಅಷ್ಟರಲ್ಲೇ ಮಾಡಿ ಮುಗಿಸಿದೆ. ನೋಡ್ರಿ, ಇವಾಗ ದೀಪ ಎಲ್ಲ ಹಚ್ಚಿದ ಮೇಲೆ ಚಹಾ ಕಾಸಿದೆ. ಅರ್ಧ ಸಣ್ಣ ಬಟ್ಲ ಇದೆ, ಇದರಲ್ಲೇ ಅರ್ಧ ಹಾಕ್ಕೊಂಡೀನಿ ಚಾನ. ಅವ್ರಿಗೆ ಚಹಾ ಸೋಸಿ ಕೊಟ್ಟೀನಿ. ನಮ್ಮ ನಮಿತ ಜ್ವರ ಬಂದವು, ಚಹಾ ಕುಡಿಯೋಕೆ ಎಬ್ಸಿದ್ರೆ ಎದ್ದೇಳವಳ. ಎದ್ದೇಳ ನಮ್ಮಿ.
ನೋಡ.
ಹಾಂ, ಆಕಿನ ಎಬ್ಸಕತ್ತಾನ, ಮಕ್ಕೊಂಡಾಳ.
ಹ್ಞೂ, ಮಕ್ಕೊಂಡಾಳ, ಎದ್ದಳ ಅಂತ ಹೇಳಿ.
ಹಾಂ, ಎದ್ದೇಳ ನಮಿತಾ, ಎದ್ದೇಳ, ಮುಖ ತೊಳ್ಕೊಂಬೋಗಿ ಹೋಗಿ ಚಹಾ ಕುಡಿ.
ಹಲ್ಲು ನೋವು ಬಂದೈತಿ ನಮ್ಮ ನಮಿತಾಗ. ಜ್ವರ ಎದಕ್ಕೆ ಬಂದವ ಅಂದ್ರೆ ನಿನ್ನೆ ಮೊನ್ನೆ ಐಸ್ ಕ್ಯೂಬು ಐಸ್ ಕ್ಯೂಬ್ನ ಖರ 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 ತಿಂದು ಅದು ಒಂದು, ಮತ್ತು ನಿನ್ನೆ ಒಂದು ಫುಲ್ ವಾಟ್ರ್ ಬಾಟ್ಲಿ, ಒಂದು ಅರ್ಧ ಲೀಟ್ರ್ ವಾಟ್ರ್ ಬಾಟ್ಲಿನ ಫ್ರಿಜ್ನಾಗ ನೀರು ಹಾಕಿ ಅದಕ್ಕೆ ಸೋಡಾ ಪುಡಿ, ಲಿಂಬೆಹಣ್ಣು, ಸಕ್ಕರೆ ಎಲ್ಲ ಹಾಕಿ ಪಾನಕ ಥರ ಮಾಡ್ಕೊಂಡು ಪದೇ ಪದೇ ಕುಡ್ದು ಕುಡ್ದು ಏನು ಮಾಡಿಲ್ಲ ಅಂದ್ರೆ ಜ್ವರ ಬರ್ಸ್ಕೊಂಡು ಕುಂತಾಳ್ರಿ. ನವ್ಯಾಗ ಜ್ವರ ಬಂದಿತ್ತು, ಈಗ ಆಕಿಗೆ ಬಂದೈತಿ, ಈಕಿಯಿಂದ ಆಕಿಗೆ ಬಂದೈತಿ. ಹಾಂ ಎಬ್ಸ, ಹ್ಞೂ ಎಬಸು ತಂಗಿಗೆ ಎಬಸು.
ಎದ್ದೇಳು ಎದ್ದೇಳು ಎದ್ದೇಳ ಒಳ್ಳಂತ
ಎದ್ದೇಳೋಳ. ಅಯ್ಯೋ ಅಯ್ಯೋ, ಕ್ಲಿಪ್ ನೋಡಿಲ್ಲ. ಹ್ಞೂ ಹೌದವ.
ಹೊಡೆದೆ ಬಸ್ಸು.
ಹ್ಞೂ ನಮ್ಮ ನವ್ಯಾಗ ನಿನ್ನೆ ಸ್ನಾನ ಮಾಡಿಸಿದ್ದೆ, ಯಾಕಂದ್ರೆ ಆಕಿಗೆ ಜ್ವರ ಇದ್ದು ನೋಡ್ರಿ, ಅದಕ್ಕೆ ಇವತ್ತು ಮಾಡಿಸಿದೆ. ಸಾಯಂಕಾಲ ಹಲ್ಲು ಉಜ್ಜಿದ್ವಿ, ನಾಲ್ಗೆ ತೊಳೆದ್ವಿ. ಯಾಕಂದ್ರೆ ಒಬ್ಬಾಕಿಗೆ ಬಗ್ಗಲಾಕಿ ಒಟ್ಟ ಬಾಯ ಕೈ ಹಾಕಿಸ್ಕೊಡಂಗಿಲ್ಲ, ಕಡ್ದು ಬಿಡ್ತಾಳೆ. ಇಲ್ಲಾಂದ್ರೆ ಎರಡು ಕೈ ಹಿಡ್ಕೋಬೇಕು ಅವರಪ್ಪ, ನಾನು ತಿಕ್ಕಬೇಕು. ಬ್ರಷ್ ತೊಗೊಂಡೆ ಚಹಾ ಕುಡಿತೀನಿ, ಚಹಾ ಕುಡಿದು ಅಡುಗೆ ಮಾಡ್ಬೇಕ್ರಿ ಈಗ ಊಟಕ್ಕೆ. ಅವ್ರ ತಂಗಿಗೆ ಎಬ್ಸಕತ್ತಾಳ ನೋಡ್ರಿ.
ಹ್ಞೂ
ಫ್ರೆಂಡ್ಸ್, ಈಗ ನೋಡ್ರಿ ಚಾಪ ಕುಡಿದ್ವಿ. ನಮ್ಮ ನಮಿತ ಅದಲ್ಲ, ಅದು ನಮ್ಮ ನವ್ಯಾಗ ಆಟ ಆಡಕ್ಕಂತ ತೊಗೊಂಬಂದಿದ್ವಿ ಒಂದು ಬಾಲ್ ಥರ ಕಟ್ಗಿದದು. ಅದನ್ನ ಹಿಂಗೆ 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 ಏನೋ ಮಾಡಿ ಆಟ ಆಡಕತ್ತಿದ್ಲು. ನಮ್ಮ ಟಿ ವಿ ನೋಡ್ರಿ ಹೆಂಗಾಗೈತೆ ಫ್ರೆಂಡ್ಸ್, ಹಿಂಗಾಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್. ನಮಿತ ಹಿಂಗೆಲ್ಲ ಮಾಡ್ತಾರ,
ನಾನು ಏನು ಬೇಕು ಬೇಕು ಅಂತಂದು ಮಾಡಿ ನೀನು. ಹಾಂ,
ಅವ್ರಿಗೆ ಗೊತ್ತು ಬಿಡ, ನಮ್ಮ ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ಗೊತ್ತು. ಫ್ರೆಂಡ್ಸ್, ನಿಮ್ಗೆಲ್ಲರಿಗೂ ಗೊತ್ತಲ್ಲ, ಈ ಥರ ಟಿ ವಿ ಬ್ರೋಕನ್ನ ವಿಡಿಯೋ ಯೂಟ್ಯೂಬಲ್ಲಿ ಹಾಕಿಬಿಟ್ಟು ಮನ್ಯಾಗ ಇರೋರಿಗೆ ಪ್ರ್ಯಾಂಕ್ ಮಾಡ್ತಾರೆ. ನಾವು ಕೂಡ ಇವತ್ತು ನಮ್ಮ ಮನೆಯವ್ರಿಗೆ ಪ್ರ್ಯಾಂಕ್ ಮಾಡ್ಬೇಕಂತ ಹೇಳ್ಬಿಟ್ಟು ಹಾಕೀವಿ ನೋಡ್ರಿ. ಈಗ ಅವರು ನಮ್ಮನ್ನ ಹ್ಞೂ ಹ್ಞೂ ಹಳೆ ಫೋನಿಂದ
ನಮ್ಮ ಮಮ್ಮಿದ ಹಳೆ ಫೋನಿಂದ ನೆಟ್ ಶೇರ್ ಮಾಡಿಕೊಂಡು ಇದನ್ನು ಅದಕ್ಕೆ ಶೇರ್ ಮಾಡ್ತೀವಿ. ಇದನ್ನ ಫೋನ್ನ ಎತ್ತಿಡ್ತೀವಿ.
ಹ್ಞೂ
ಟೆನ್ ಅವರ್ಸ್ ಹಾಕಿ ನೋಡ್ರಿ, ಇದು ಟೆನ್ ಅವರ್ಸು.
ಹ್ಞೂ ಹಾಂ ಹಾಕ್ಯಾಳ. ಹ್ಞೂ ಈಗ ಅವರು ನಮ್ಮ ಮನೆಯವರು ಬೆಳ್ಳುಳ್ಳಿ ಖಾಲಿಯಾಗಿತ್ತು ತರಾಕನ ಅಲ್ಲ, ಅವ್ರು ಹೋಗಿರೋದು ಎದಕ್ಕಂದರೆ ನಮ್ಮ ನವ್ಯಾಗ ಡೈಪರ್ ತರಕ್ಕೆ ಹೋಗ್ಯಾರ, ಆಮೇಲೆ ಆಕಿ ಟ್ಯಾಬ್ಲೆಟ್ ಖಾಲಿಯಾಗಿತ್ತು ತೊಗೊಂಬರಕ್ಕೆ ಹೋಗ್ಯಾರ. ಅದಕ್ಕೆ ಈಗ ನೆನಪು ನಿನ್ನೆ ಮಾಡ್ಬೇಕಂತಿದ್ವಿ ಇದನ್ನು, ನಿನ್ನೆ ನೆನಪಾಗಲಿಲ್ಲ ನಮಗೆ.
ನಾನು ನೆನ್ಪು ಮಾಡಿದೆ. ಹ್ಞೂ ನಿನ್ನೆ ಏನಾಯಿತು ಅಂತಂದ್ರೆ ಆಗಲಿಲ್ಲ.
ಹಾಂ ನೆನಪಾಗಲಿಲ್ಲ ನನಗೆ, ಅದಕ್ಕೆ ಇವತ್ತು ನೆನಪಾಯ್ತು.
ನೀನೇನೋ ಹಾಕೊಂಡು ಟೆನ್ಷನ್ನಲ್ಲಿದ್ದ.
ನೋಡೋಣ ಫ್ರೆಂಡ್ಸ್, ನಮ್ಮ ಮನೆಯವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರಂತ. ಅವ್ರೇನು ಜಾಸ್ತಿ ರಿಯಾಕ್ಟ್ ಮಾಡೋಂಗಿಲ್ಲ, ಸುಮ್ಮನೆ
ಕ್ಯಾಮ್ರಾ ಫಸ್ಟ್ ಇಲ್ಲಿ ಮೇಲೆ ಇಟ್ಬಿಡ್ತೀವಿ.
ಕ್ಯಾ ಅಲ್ಲಿಟ್ರೆ ಕಾಣೋದಿಲ್ಲ.
ಇದು ನೋಡಿ. ಹಾಂ,
ಹ್ಞೂ ನೀ ಹಂಗೆ ವಿಡಿಯೋ ಮಾಡ್ತೀರಿ, ನಾ ಹೇಳ್ತಿರ್ತೀನಿ.
ನನ್ನ ವಿಡಿಯೋ ನೋಡ್ದಂಗೆ ಹಾಂ ಅಪ್ಪಂಗೆ ಗೊತ್ತಾಗುತ್ತಾ?
ನೋಡೋಣ ಫ್ರೆಂಡ್ಸ್ ಏನೇನು ಆಕೈತಿ. ಅವರು ಪ್ರ್ಯಾಂಕ್ ಆಗಲ್ಲ ಬೇಗ, ಯಾಕಂದ್ರೆ ರಿಯಾಕ್ಟು ಹ್ಞೂ ರಿಯಾಕ್ಟು ಮಾಡಂಗಿಲ್ಲ ಅವ್ರು.
ಆ್ಯಕ್ಟ್ ಆ್ಯಕ್ಟ್ ಆ ಥರ ಆ್ಯಕ್ಟ್ ಮಾಡಿ ಅಂತ ಹೇಳ್ಬಿಡ್ತೀನಿ. ಆ ಥರ ಆ್ಯಕ್ಟ್ ಮಾಡು ಕಾಂಟೆಂಟ್ ಅವ್ರಿಗೋಸ್ಕರ ಅಂತ, ವಿಡಿಯೋಗೋಸ್ಕರ ಆ ಥರ.
ಯಾರಿಗೆ? ನಾನು?
ಹಾಂ, ಅಪ್ಪಂಗೆ ಹೇಳೋದು
ಹ್ಞೂ ಏ ಅದೇನು ಪ್ರ್ಯಾಂಕ್ ಆಗುತ್ತಾನ? ಪ್ರ್ಯಾಂಕ್ ಮಾಡ್ಬೇಕು ನಮ್ಮಿ ಬೇರೆದವ್ರು.
ಆ ಥರ ಸುಮ್ಮನೆ ಅವ್ರಿಗೂ ಕ್ಯೂರಿಯಸ್.
ಹ್ಞೂ ಅವರೆಲ್ಲ ಸ್ಕ್ರಿಪ್ಟ್ ಮಾಡ್ತಾರೆ ಬಿಡು ಬೇರೆದವರು, ಬಟ್ ನಾವು ಹಂಗೆ ಮಾಡಬಾರ್ದು, ಅವರು ಮಾಡ್ತಾರಂತೇಳಿ.
ಹ್ಞೂ ಇದು ಟಿ ವಿಯಲ್ಲಿ ಆಗಿರೋದು. ಅದೇ ಥರ ನಮ್ಮ ಅಮ್ಮನ ಹಳೆ ಫೋನು ಇಲ್ಲಿ ನೋಡ್ರಿ, ಇಲ್ಲಿ ಬಿದ್ದಿ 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 ಕೈಯಿಂದ.
ಇದ ನೋಡ್ರಿ ಫ್ರೆಂಡ್ಸ್, ಇದು ಒಂದು ನಾಲ್ಕು ವರ್ಷ ಯೂಟ್ಯೂಬ್ ಇದ್ರಾಗ ಮಾಡೀನಿ.
ವಿವೋ ನಾನು ಯೂಸ್ ಮಾಡೋ ಸ್ಟಾರ್ಟ್ ಮಾಡಿದಂದರೆ ಇದೇ ಫೋನು.
ಭಾಳ ಇದೇ ಫೋನು, ಇದರಿಂದ ತುಂಬ ಹೆಲ್ಪ್ ಆಗೈತೆ ನನಗೆ.
ಅದಕ್ಕೆ ಎಲ್ಲಿ
ಅದಕ್ಕೆ ಈ ಫೋನು ನಮ್ಮ ತಂಗಿ ಒಂದು ಮೂರು ನಾಲ್ಕು ತಿಂಗಳು ಯೂಸ್ ಮಾಡಿದ್ಲು. ಮೂರು ನಾಲ್ಕು ತಿಂಗಳೈತೆ ಎಷ್ಟೈತೆ ಗೊತ್ತಿಲ್ಲ, ನೆನಪಿಲ್ಲ ನನಗೆ.
ಟಮಾಟಿ.
ಈ ಫೋನ್ ತೊಗೊಂಡು ಒಂದು ತಿಂಗಳು ಆತನಲ್ಲ ಅಷ್ಟೇ.
ಹ್ಞೂ ಅಲ್ಲ ಟಮಾಟಿ
ಹ್ಞೂ ಒಂದು ತಿಂಗಳು ಆಯಿತು, ಮೂರು ನಾಲ್ಕು. ಆ ಸಣ್ಣಗಿಟ್ಟಿನ ಹುರಿಲಿ ಅದು ಚಂದಾಗೆ. ಒಂದು ತಿಂಗಳನ ಕೊಟ್ಟಿದ್ದೆ, ಆಕೆ ಯೂಸ್ ಮಾಡಿದ್ಲು. ಆಕೆ ಫೋನ್ ಇದ್ದಿದ್ದಿಲ್ಲಲ್ಲ ಅದಕ್ಕೆ. ನನಗೆ ಈ ಫೋನಿಂದ ತುಂಬ ಹೆಲ್ಪ್ ಆಗೈತಿ. ಆಮೇಲೆ ತುಂಬ ಹೊಸ ಹೊಸ ಫ್ರೆಂಡ್ಸ್ ಸಿಕ್ಕರು, ಒಳ್ಳೆಯ ಜನ ಸಿಕ್ಕರು ಈ ಫೋನಿಂದ.
ಒಳ್ಳೆ ಲೈಫ್ ಕ್ರಿಯೇಟ್ ಆಗೈತಿ ಇದರಲ್ಲಿ.
ಹ್ಞೂ ಕೆಲವೊಂದು ಒಳ್ಳೆಯದೇ ಆಗೈತಿ ಈ ಫೋನಿಂದ. ಅದಕ್ಕೆ ನಾನು ಈ ಫೋನನ್ನು ಯಾರಿಗೂ ಕೊಡೋಂಗಿಲ್ಲ, ನನ್ನ ಹತ್ರನ ಇಟ್ಕೊತೀನಿ. ಇದು ಎಲ್ಲಿ ಮಟ್ಟ ಇರುತ್ತೆ ನೋಡೋಣ ನನ್ನ ಜೊತೆಗೆ.
ಅದನ್ನು ರಿಪೇರಿ ಮಾಡಿಸ್ತೀವಿ.
ವಿವೋ ವಿವೋ ಫೋನು
ನಮ್ಮಪ್ಪ ಅದನ್ನು ರಿಪೇರಿ ರಿಪೇರಿ ಮಾಡಿಸಿ ಕೊನೆಗೆ ಹೊಸ ತೊಗೊಂಡ್ರು.
ಇದನ್ನು ಎಂಟು ಸಾವಿರ ಕೊಟ್ಟು ತೊಗೊಂಡಿದ್ದೆ ನಾನು. ಆ್ಯಕ್ಚುಲಿ ಇದನ್ನು ತೊಗೊಂಡಿರೋದು ಯೂಟ್ಯೂಬಲ್ಲಿ ವಿಡಿಯೋ ನೋಡೋಕ್ಕಂತ ಹೇಳ್ಬಿಟ್ಟು, ಟಿ ಇ ಟಿಗೆ ಟೀಚರ್ ಕೋರ್ಸ್ಗೆ ವಿಡಿಯೋ ಮಾಡಿ ಹಾಕ್ತಾರಲ್ಲ, ಅದಕ್ಕೆಲ್ಲ ವಿಡಿಯೋ ಮಾ ನೋಡೋಕೆ ಬೇಕಾಗಿತ್ತು ನಂಗೆ ಮೊಬೈಲ್. ಹಾಗಾಗಿ ಇದನ್ನು ಕೊಡಿಸಿದ್ರು. ಯೂಟ್ಯೂಬ್ ಮಾಡ್ಬೇಕಂತ ತೊಗೊಂಡಿದ್ದಿಲ್ಲ, ಓದಕ್ಕಂತ ತೊಗೊಂಡಿದ್ದೆ. ಬಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಒಂದಿಷ್ಟು ದುಡ್ಡು ಅರ್ನ್ ಮಾಡಿದೆ, ಖುಷಿ ಆಯಿತು ನಮ್ಗೆ. ಆಸ್ಟ್ರೇಲಿಯಾದಿಂದ, ಅಮೇರಿಕಾದಿಂದ ಒಂದು ಇಬ್ಬಿಬ್ಬರು ಸಬ್ಸ್ಕ್ರೈಬರ್ ಸಿಕ್ಕರು. ಅವರೆಲ್ಲ ತುಂಬ ಹೆಲ್ಪ್ ಮಾಡಿದ್ರು ನಮ್ಗೆ ದುಡ್ಡಿಂದು. ಆಮೇಲೆ ಒಳ್ಳೆ ಒಳ್ಳೆ ಗಿಫ್ಟ್ ಕೊಟ್ಟರು. ಅವರಿಗೆಲ್ಲ ಎಷ್ಟು thanks ಹೇಳಿದ್ರೂ ಕಡಿಮೆನ. ಅವರು ದೇವರ ರೂಪ ನಮಗಂತೂ, ಅಷ್ಟು ಹೆಲ್ಪ್ ಮಾಡಿದರು. ಅಮೇರಿಕಾ ಸಿಸ್ಟರು, ಆಸ್ಟ್ರೇಲಿಯಾ ಸಿಸ್ಟರು, ಆಸ್ಟ್ರೇಲಿಯಾದಾಗಿಬ್ಬರು, ಅಮೇರಿಕಾದಾಗಿಬ್ಬರು, ನಾಲ್ಕು ಜನ. ಆಮೇಲೆ ಇನ್ನೊಬ್ಬರು ನಮ್ಮ ಧಾರವಾಡದವ್ರು, ಅವರು ಇದ್ರಾಗಿರ್ತಾರೆ, ಗೋವಾದಾಗಿದ್ರು ಅವರು. ನಮ್ಮ ನವ್ಯ ನಮಿತಾಗ ಗಿಫ್ಟ್ ಕಳಿಸಿದ್ರು ಅವರು ಕೂಡ.
Story books,
ಹ್ಞೂ ಸ್ಟೋರಿ ಬುಕ್ ಕಳಿಸಿದ್ರು. ತುಂಬ ಖುಷಿ ಆಗತ್ತೆ ನನಗಂತೂ ಆ ಫೋನ್.
ಒಂದು ಚೀಲ ಚಾಕ್ಲೇಟು, ಕುರ್ಕುರೆ, ಆಮೇಲೆ ಬಟ್ಟೆ,
ಹ್ಞೂ ಎಲ್ಲ ತಂದು ಕೊಟ್ಟರು, ಎಲ್ಲ
ರಿಂಗ್ ಲೈಟು.
ಸಾಕಷ್ಟು ಮಾಡ್ರಿ. ಅವೆಲ್ಲ ವಿಡಿಯೋ ಮಾಡಿ ಹಾಕಿನಿ ನೋಡ್ರಿ, ಯಾರು ನೋಡಿಲ್ಲ, ಹೊಸ್ದಾಗಿ ನೋಡ್ತಾಯಿದ್ರೆ. ನಮ್ಮ ಮನೆಯವ್ರು ಹೇಳೋಗ್ಯಾರ ಟೊಮೆಟೊ ಸಾರು ಅನ್ನ ಮಾಡು ಅಂತಂದು. ಟೊಮೆಟೊ ಸಾರು ಜಾಸ್ತಿ ಮಾಡು ಅಂದರು. ಯಾಕೆ ಅಂತಂದೆ, ನಾಳೆಗೆ ಇನ್ನೂ ಚೆನ್ನಾಗಿ ಆಕೈತೆ ಅಂತದು.
ನಮ್ಮಪ್ಪನ ಫೇವ್ರೇಟ್ ಸಾಂಬಾರು ಅಂದರೆ ಇಲ್ಲ.
ಬೆಳಿಗ್ಗೆ ನೋಡಿರಿ ಎಷ್ಟು, ಒಂದು ಐದು, ಇದೊಂದು ಆರು ಚಿಕ್ಕ ಚಿಕ್ಕ ಅದಾವು. ಸಣ್ಣಗಿಟ್ಟಿನಿ ಚಲೋ ಹೊತ್ನ್ಯಾಗ ಅವು ಇದಾಗಬೇಕು. ಸ್ವಲ್ಪ ಎಣ್ಣೆ ಹಾಕೀನಿ, ಎಣ್ಣೆ ಹಾಕಿ
ಸೊಟ್ಟು ಇಟ್ಕೊಂಡು ಮಾಡಕ್ಕೆ ಕುಂತ.
ಹ್ಞೂ
ಇವಾಗ
ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡೀನಿ.
ನಮ್ಮಮ್ಮ ನೋಡ್ರಿ ಹಳೇದು ಡ್ರೆಸ್ ಹಾಕೊಂಡಾರ.
ಮತ್ತೇನು ಮಾಡೋದವ, ಹಳೆವಾದ್ರೆ ಹಾಕ್ಕೋಬೇಕು, ಹೊಸವಾದ್ರೆ ಹಾಕ್ಕೋಬೇಕಲ್ಲ. ಚೆನ್ನಾಗಿ ಏನೂ ಹರಿದಿಲ್ಲ, ಏನಾಗಿಲ್ಲ.
ಹೂವು ಅವನೇ ಹೂ ಬಿದ್ದಿದ್ದು ನೋಡಿ ಹುಳ ಬಿದ್ದೈತೆ ನಂಗೆ ಫ್ರ್ಯಾಂಕ್ ಆದ್ರು ನಮ್ಮಮ್ಮ.
ಪೂಜೆ ಮಾ ಹ್ಞೂ ನಾನು ಹಂಗ ಅನ್ಕೊಂಡು ಹೆದರ್ಬಿಟ್ಟೆ.
ಮಾ ಆ್ಯಕ್ಚುಲಿ ನಾವು ಫ್ರ್ಯಾಂಕ್ ಮಾಡಕ್ಕೆ ಹೋಗ್ಬಾರ್ದು, ಅಜ್ಜಿಗೆ ಫ್ರ್ಯಾಂಕ್ ಮಾಡಿದ್ರೆ ಏಳಾಗೈತಿ.
ಅಜ್ಜಿಗೆ ಮಾಡಿದ್ದು ಅದು ನಾವು ಟಿ ವಿಗೆ ಮಾಡಕತ್ತೀವಲ್ಲ.
ಟಿ ವಿಗೆ ಏನಾದ್ರು ಆತಂತಂದ್ರೆ ಹಾಂ
ಹ್ಞೂ ಟಿ ವಿಗೆ ಏನಾಗಲ್ಲ ಬಿಡು.
ಅಲ್ಲ,
ಏನು ಗೊತ್ತಾ ಫ್ರೆಂಡ್ಸು, ಒಂದ್ಸಲ ನಾನು ನಮ್ಮ ನಮಿತಾ ಫೋನಲ್ಲೇನೋ ಪ್ರ್ಯಾಂಕ್ ಮಾಡಿದ್ಲು ನಮ್ಮ ಅವ್ಗ. ಮಮ್ಮಿ ಬಾತ್ರೂಮಿಂದ ಬಿದ್ದುಬಿಟ್ಟಾಳ ಅಜ್ಜಿ ಅಂತಂದು ಹೇಳಿಬಿಟ್ಟು, ಅದು ನನಗಾಗದು ನನ್ನ ಮಗಳಿಗೆ ಆಗ್ಬಿಡ್ತು. ನವ್ಯಾಗ ಕಾಲು ಮುರಿತಕ್ಕಿದು, ಅವನ ಕಾಲು ಇದಾಗೈತಿ ಅಂತಂದು ಹೇಳಿದ್ಲಿಕ್ಕಿ. ಹಂಗಾಗಿ ಅವತ್ತು ಕಮೆಂಟ್ ಮಾಡಿದ್ರು ಒಂದಿಷ್ಟು ಜನ, ನೀವು ಪ್ರ್ಯಾಂಕ್ ಮಾಡಬಾರ್ದಾಗಿತ್ತು, ಹಂಗೆ ನಿಜನ ಆತು ನೋಡು ಅಂತಂದರು. ಅದಕ್ಕೆ ಪ್ರ್ಯಾಂಕ್ ಮಾಡೋಕೆ ನಮ್ಗೆ ಇಷ್ಟ ಆಗಲ್ಲ. ಇದೊಂದು ಮಾಡಿ ನೋಡ್ತೀವಿ ಟಿ ವಿದು ಏನಂತಾರೆ ನೋಡೋಣ.
ಅದು ಟಿ ವಿದು ನನ್ನ ಬರ್ಡೇ ಗಿಫ್ಟು.
ಹ್ಞೂ ಏನು ಟಿ ವಿದು ಬರ್ತಡೇ?
ಟಿ ವಿ ನನ್ನ ಬರ್ಡೇ ಗಿಫ್ಟ್ ಅಲ್ಲ ಕೊಡಿಸಿದ್ದು.
ಹಾಂ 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 ಆವಾಗ ತೊಗೊಂಡಿದ್ವಿ.
ಹ್ಞೂ
ಹೌದು, ನಿನ್ನ ಬರ್ತಡೇ ಹಿಂದೆ ಮುಂದೆ ಇತ್ತು ಅವಾಗ.
ಹ್ಞೂ
ಹ್ಞೂ ಹೌದು.
ಹಿಂದಿತ್ತು.
ಆಯಿತು, ಈಗ ಅವ್ರು ಬಂದ್ರಂದು ನೋಡೋಣ ರೀ ಏನು ಮಾಡ್ತಾರಂತೇಳಿ.
ಇವಾಗ ನಮ್ಮಪ್ಪ ಬಂದಿದ್ದಾರೆ.
ಫ್ಲ್ಯಾಶ್ ಲೈಟ್ ಆಫ್ ಮಾಡು,
ಆಫ್ ಮಾಡಿದ್ದೀನಿ. ನಾನು ಇಲ್ಲಿ ಕುತ್ಕೊತೀನಿ.
ಅಲ್ಲೇ ಸ್ವಲ್ಪ ಮಾಡಿ
ವಿಡಿಯೋ ಒಂದು ಸ್ವಲ್ಪ ನೀಟಾಗಿ ಬರಲಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಕುಂತಿರ್ತೀನಿ. ನಮ್ಮಪ್ಪ ಬರಲಿ, ನಮ್ಮಪ್ಪ ಬರಲಿ.
ಆ ಕಡೆಯಿಂದ ಮಾಡಿ ಫಸ್ಟ್ ತೊಗೊಂಬಂದ್ರೆ ಅಲ್ಲಿ ನೋಡಲ್ಲ ಟಿ ವಿ.
ಹ್ಞೂ. ಟಿ ವಿ ಏನಾಗಿಲ್ಲ, ಏನಾಗಿಲ್ಲ.
ಹಾಂ, ಏನಾಗಿಲ್ಲ, ಅಲ್ಲಿ ನೋಡಲ್ಲಿ
ಹ್ಞೂ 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 ಹ್ಞೂ
ತೊಗೊಂಡು ಹೋಗದ್ಲು ಸಿಟ್ಟಿಲೆ. ಏನು?
ಹ್ಞೂ
ಹಾಂ,
ಹ್ಞೂ
ಏನಾಗಿಲ್ಲ ಟಿ ವಿ?
ಹ್ಞೂ ಹ್ಞೂ. ನನಗೆ ಅಷ್ಟು ನಾನು ತಿಳ್ಕೊಂಡೇನು?
ಯಾಕ?
ಹ್ಞೂ.
ಅಯ್ಯ, ಒಂಚೂರು ಟೆನ್ಷನ ಇಲ್ಲ ತಗ.
ಹೋಗಲಿ ಬಿಡು.
ಮೂವತ್ತೈದು ಸಾವಿರ ಕೊಟ್ಟಿವಿ ಅದಕ್ಕೆ. ಈಗ ರಿಪೇರಿ ಮಾಡ್ಸಕ್ಕೆ ಎಷ್ಟು ಹೋಗ್ಬೋದು ಅದು?
ಅಕ್ಕಿ ಹೊಡೆದಾರನೇನು ನಾನು?
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಿದ್ದೈತೆ ನೋಡು, ಒಳಗಾಗೈತೆ ಅದು, ಮ್ಯಾಗ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಏನಾಗೈತೆ ಅದು? ಹಾಂ, ಏನಾಗೈತಿ ಕೈಯಾಗ ಅಲ್ಲಾಡತ್ತನ ಅದನ್ನೇನು ಮಾಡಕತ್ತಿ? ನೋಡಿದ್ರೆಲ್ಲ ಫ್ರೆಂಡ್ಸು, ಪ್ರ್ಯಾಂಕ್ ಮಾಡೋಕೆ ಹೋದ್ವಿ, ಬಟ್ ಅವರು ಪ್ರ್ಯಾಂಕ್ ಆಗೋದಿಲ್ಲ ಬೇಗ. ಆಮೇಲೆ ನಮಿತಾ ಬೇರೆ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ತಿದ್ಲಲ್ಲ, ಅದು ಒಂದು ಗೊತ್ತಾಗ್ಬಿಡ್ತು. ವಿಡಿಯೋ ಮಾಡಬೇಕು, ಮೊಬೈಲ್ ಎಲ್ಲಾರು ಸೆಟ್ ಮಾಡ್ಬೇಕಂದ್ರೆ ಅದು ಅಷ್ಟು ಪರ್ಫೆಕ್ಟ್ ಪ್ಲೇಸ್ ಇಲ್ಲ, ಹಾಗಾಗಿ ಅವ್ರಿಗೆ ಗೊತ್ತಾಗ್ಬಿಡ್ತು. ಪ್ರ್ಯಾಂಕ್ ಮಾಡೋಕ್ಕಾಗಲಿಲ್ಲ, ಪ್ರ್ಯಾಂಕ್ ಫೇಲ್ ಆಯಿತು. ಏನು ಮಾಡೋಕ್ಕಾಗಲ್ಲ, ಅವರು ಒಟ್ಟು ಪ್ರ್ಯಾಂಕ್ ಆಗಂಗಿಲ್ಲ ಜಾಸ್ತಿ, ಗೊತ್ತಾಗ್ಬಿಡ್ತೈತಿ. ನಮ್ಮ ನಮಿತಾ ಬೇರೆ ನಗಾಕ್ ಕುಂತ್ಬಿಟ್ಲು, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ವಿ ನಾವು. ಹಾಯ್ ಫ್ರೆಂಡ್ಸ್, ನೋಡಿರಿ ಈಗ ಮತ್ತು ಕ ಬೆಳಿಗ್ಗೆ ಕಂಟಿನ್ಯೂ ಮಾಡಾಕತ್ತೀನಿ. ರಾತ್ರಿ ಅಷ್ಟು ವಿಡಿಯೋ ಮಾಡಿಕೊಂಡೆ, ಊಟ ಮಾಡೋದೇನು ವಿಡಿಯೋ ಮಾಡಲಿಲ್ಲ. ದಿನಾಲ ಅದೇ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಈಗ ಬೆಳಿಗ್ಗೆ ಎದ್ದೆ, ಒಂದು ಸ್ವಲ್ಪ ಲೇಟ್ ಆಗೈತೆ ಇವತ್ತು ಸಂಡೇ. ನಮ್ಮ ಮನೆಯವ್ರು ಲಗುನ ಎದ್ದು ಎಲ್ಲ ಕೆಲಸ ಮಾಡಿ ಈಗ ಫಿಶ್ ತೊಗೊಂಬಂದಾರ. ಫಿಶ್ ಮಾಡ್ತಾರಂತ ಇವತ್ತು. ಫಿಶ್ ತಂದ್ರೆ ನನಗಂತ್ರ ಸಿಟ್ಟ ಬರುತ್ತೆ, ಯಾಕಂದ್ರೆ ಫುಲ್ ವಾಸನೆ ಮನೆ ಎಲ್ಲ, ಏನು ಮಾಡೋಕ್ಕಾಗಲ್ಲ. ಮತ್ತು ಅವ್ರು ತಿಂತಾರೆ, ಸುಮ್ಮನೆ ಆಗಿಬಿಡೋದು ಅಷ್ಟೇ. ತಿನ್ನೋರಿಗೆ ಮತ್ತು ನಾವು ಅಡ್ಡಿಪಡಿಸ್ಬಾರ್ದು ನೋಡಿರಿ. ಹಾಗಾಗಿ ಫಿಶ್ ತಂದಾರ, ಮಾಡಾಕತ್ತಾರ. ನಿನ್ನೆ ಫುಲ್ ರಾತ್ರಿ ಎಲ್ಲ ಹಲ್ಲು ನನಗೆ, ಅದಕ್ಕೆ ವಿಡಿಯೋನ ಮಾಡಲಿಲ್ಲ. ಅಷ್ಟು ನೋವು, ಊಟ ಮಾಡಿದ ತಕ್ಷಣ ಇದೆಲ್ಲ ನುಸಕತ್ಬಿಟ್ಟೈತಿ. ಟೋಟಲ್ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ ಹಲ್ಲಿಗೋಸ್ಕರ, ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಹೋಗಬಾರ್ದು ಅನ್ನಿಸ್ಬಿಡ್ತೈತೆ ನೋಡಿರಿ ಹಾಸ್ಪಿಟ್ಲಿಗೆ ಹೋದ್ರೂ ಏನು ಪ್ರಯೋಜನ ಇಲ್ಲ. ಪದೇ ಪದೇ ಅವ್ರ ಹತ್ರ ಹೋಗ್ಬೇಕು ಮತ್ತು ಹೊಳ್ಳಿ. ಈಗಲೂ ಒಂಚೂರು ನೋವು ಐತಿ. ಈಗ ನಾ ಏನಾರು ಚಹಾ ಕುಡಿದ್ರೆ ಮತ್ತಿಟ್ಟು ನೋವು ಬರುತ್ತೆ, ನೀರು ಕುಡಿದ್ರೂ ನೋವು ಆಕೈತಿ, ಅಷ್ಟು ನೋವು ಆಗ್ಬಿಟ್ಟಿತ್ತು. ರಾತ್ರಿ ಇಲ್ಲೆಲ್ಲ ವಿಕ್ಸ್ ಹಚ್ಕೊಂಡು ಮಕ್ಕೊಂಡೆ, ನಿದ್ದೆ ಬಂತು. ಇಲ್ಲಂದಿದ್ರೆ ಈ ನೋವಿಗೆ ನಿದ್ದೆನೂ ಬರ್ತಿದ್ದಿಲ್ಲ ನನಗೆ, ಅಷ್ಟು ಕಾಡಿಸ್ತಿತ್ತು. ನಮ್ಮ ನವ್ಯನೂ ಎದ್ದ, ನಮಿತಾ ಇನ್ನೂ ಎದ್ದಿಲ್ಲ. ಆಕಿಗೆ ನಿನ್ನೆ ಜ್ವರ ಇತ್ತು ನೋಡಿರಿ, ಟ್ಯಾಬ್ಲೆಟ್ ತೊಗೊಂಡ. ಟ್ಯಾಬ್ಲೆಟ್ ತೊಗೊಂಡಿದ್ದು ತೊಗೊಂಡ್ಬಿಟ್ರೆ ನಿದ್ದೆ ಅಂತೂ ಜಾಸ್ತಿನ. ಇವತ್ತು ನಾ ಒಂಚೂರು ಲೇಟ್ ಆಗಿದ್ದೀನಿ, ಕಣ್ಣೂ ಒಂಥರ ಆಗ್ಯಾವು, ಮುಖನೂ ಒಂಥರ ದಪ್ಪ ಆಗ್ಬಿಟ್ಟೈತಿ. ಮುಂಚೆ ದಪ್ಪ ನನ್ನ ಮುಖ, ಸ್ವಲ್ಪ ನಿದ್ದೆ ಹೆಚ್ಚಾಯಿತು ಅಂದರೆ ಮುಖನೂ ದಪ್ಪ ಆಗ್ಬಿಡ್ತೈತಿ. ಅದ್ರಾಗ ಬೇರೆ ಇದು ಹಲ್ಲು ನೋವಿಂದು ಇದಿಷ್ಟು ಒಂಚೂರು ದದಾರಾಗೈತಿ. ನಾನು ಒಂಚೂರು ವಿಕ್ಸ್ ಹಚ್ಕೊಂಡಿದ ನಂತರ ಇಷ್ಟೈತಿ, ಇಲ್ಲಾಂದ್ರೆ ಇನ್ನೂ ಇಷ್ಟು ಉಬ್ರ ಬಾಯ್ತಿತ್ತು. ಹೋಗಬೇಕು ದವಾಖಾನಿಗೆ ಅವ್ರ ಹತ್ರನ. ಏನು ಮಾಡ್ತೀರಿ, ಕ್ಯಾಪ್ ಹಾಕ್ಯಾರ, ಕ್ಯಾಪ್ ಹಾಕಿದ್ರೂ ಅದ ಹಣೆ ಬರ. ಇನ್ನು ಈ ಕಡೆ ಏನು ಟ್ರೀಟ್ಮೆಂಟ್ ಮಾಡಿಸ್ಕೊಂಡಿಲ್ಲ, ಬಟ್ ಈ ಕಡೆನೇ ತಿಂತೀನಿ. ಈ ಕಡೆ ಒಂದಿನ ತಿಂದಿಲ್ಲ ನಾನು ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ಮೇಲೆ. ನೋ ಯೂಸ್. ಪ ಇದು ಹಾಕಿಸ್ಕೊಂಡ್ರೂ ತಿನ್ನಕ್ಕೆ ಹಾಕಿ ಇದು ಊಟ ಮಾಡ್ಬೋದನ್ರಿ, ಈ ಕಡೆ ಹಾಕಿರಲ್ಲ ಅಂದ್ರೆ ಊಟ ಮಾಡೋಕೆ ಈಗೆಲ್ಲ ಮಾಡ್ತಾ ಇರೋದು ಅಂತಂದು ಹೇಳಿದರು. ಒಂದಿನ ಒಂದು ಅಗಳ ಅನ್ನ ತಿಂದ್ರೆ ನೋವು ಆಕಿತ್ತು ಈ ಕಡೆ, ಏನು ಪ್ರಯೋಜನ ಹೇಳ್ರಿ. ಸುಮ್ಮನೆ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೇಬಾರ್ದು. ನೋವು ಬಂದಾಗ ಒಂದು ಸ್ವಲ್ಪ ಗುಳ್ಗೆ ತೊಗೊಂಬಿಟ್ಟು ಆರಾಮ ಮಾಡ್ಕೊಂಡು ಇದ್ಬಿಡ್ಬೇಕು ಅನ್ನಿಸ್ತೈತಿ. ಹತ್ತು ಸಾವಿರ ರೂಪಾಯಿ ನೋವು ಹೋಯ್ತಾ, ಈಗ ಇದು ನೋವು ಮತ್ತೆ ಪದೇ ಪದೇ ಬರ್ತೈತಿ.
ಹಲ್ಲು ನೋವು ಬಂತು ಅಂದ್ರೆ ಇದ್ರಂಥ ನೋವು ಯಾವುದೂ ಇಲ್ಲ. ಯಾಕಂದ್ರೆ ಹೊಟ್ಟಿಗೆ ತಿನ್ನೋಕ್ಕಾಗಲ್ಲ, ಆ ನೋವು ಬಂದ್ರೆ ತಡ್ಕೊಳಕ್ಕಾಗಲ್ಲ, ತಿನ್ನಲಿಲ್ಲ ಅಂದ್ರೆ ಹೊಟ್ಟೆ ಕೇಳಂಗಿಲ್ಲ, ಹಿಂಗೆ ಪ್ರಾಬ್ಲಮ್ ಇರ್ತಾವೆ. ಹಿಂಗೆ ನಡ್ದೈತೆ ನೋಡಿರಿ. ಏನು ಪ್ರಯೋಜನ, ಹತ್ತು ಸಾವಿರ ರೂಪಾಯಿ ಕಳ್ಕೊಂಡನು ಏನೂ ಪ್ರಯೋಜನ ಇಲ್ಲ ನೋವು. ಬರ್ರಿ ಈಗ ಅವರು ಅದು ಫಿಶ್ಶು ತೊಳೆಯಾಕತ್ತಾರ, ಉಪ್ಪು ಅರಿಶಿನ ಹಾಕಿ. ಅದನ್ನು ಕಣ್ಣೀರು ನೋಡೋಕ್ಕಾಗಲ್ಲ ನನಗೆ, ಹಂಗಾಗಿ ಅವ್ರು ತೊಳೆದು ಸ್ವಚ್ಛ ಮಾಡಿ ಇಟ್ಮೇಲೆ ತೋರಿಸ್ತೀನಿ. ಅದು ಬ್ಲೆಡ್ ಕೆಂಪು ಕೆಂಪಗೆ ಹಂಗೆ ಐತಿ, ತೊಳೆಯಾಕತ್ತಾರ ಉಪ್ಪು ಅರಿಶಿನ ಹಾಕಿ. ಅದು ನೋಡೋಂಗಾಗಲ್ಲ ನನಗಂತೂ. ನಮ್ಮ ನಮಿತಾಗ ಎದ್ದೇಳ ವಿಡಿಯೋ ಮಾಡ ಅಂತಂದ್ರೆ ಎದ್ದೇಳಕ್ಕೆ ತಯಾರಿಲ್ಲ. ಆಕಿ ಗುಳ್ಗೆ ತೊಗೊಂಡು ನೋಡ್ರಿ, ಹಂಗಾಗಿ ನೋಡ್ರಿ ಅದ ತೊಳೆಯಕತ್ತಾರ, ಗೊಮ್ಮ ಅಂತ ವಾಸನೆ ಬರತೈತಿ. ಈಕಿ ಎದ್ದಾಳ ಇಲ್ಲೇ ನಿಂತ. ಚಹಾ ಕುಡಿಲೋ ಬೇಡ ಅನ್ಸಾಕತ್ತೈತಿ. ಎದ್ದು ಕೂಡ್ಲೆ ಚಹಾ ಕುಡಿದ್ರೆ ಒಂಚೂರು ಸಮಾಧಾನ, ಮುಂದಿನ ಕೆಲಸ ಮಾಡೋಕ್ಕನ್ನ ಖುಷಿ ಆಕೈತಿ. ಅದನ್ನ ಆಮೇಲೆ ತೋರಿಸ್ತೀನಿ. ಅದು ನನಗಂತೂ ನೋಡಂಗಾಗಲ್ಲ, ಅದು ಸ್ಮೆಲ್ಲು ಘನ ಸ್ಮೆಲ್ಲು. ತಿನ್ನೋದು ಮಾಡೋದು ರೂಢಿ ಇದ್ರೆ ಅದು ಏನೋ ಅನ್ಸಲ್ಲ ರೀ. ಎಂದಾರ ಒಂದಿನ ಅದು ನೋಡಿದ್ರೆ ನಮ್ಗೆ ಒಂಥರ ಆಕೈತಿ. ಓ ದಿನ ತಿನ್ನೋರ್ಗೆ ಏನೋ ಅನ್ಕೋಬೇಡ್ರಿ ಹೆಂಗೆ ಮಾಡಕತ್ತಾಳ ಅಂತಂದು. ಅದು ನೋಡಂಗೂ ಆಗಲ್ಲ, ಹಂಗೈತಿ. ಬ್ಲಡ್ ಫುಲ್ಲು ಕೆಂಪಗೈತಿ. ಏನಮ್ಮ ಹಾಂ ತೊಳೆದು ಆ ರಾಗ ಹಾಡ್ತಾಳ್ರಿ ಆ ಅಂತಂದು. ಏನು ಹೂವು ಹರಿತಾಳ ನನ್ನ ಹಂಗೇನು ಕೊಳ್ಳಾಗ ಸಿಗುವಲ್ದು, ಒಳಗೆ ಹಾಕ್ಕೊಂಡಿನಲ್ಲ ಅದಕ್ಕೆ. ಅಯ್ಯೋ ಅಯ್ಯೋ ಅಯ್ಯೋ, ಅದನ್ನ ಜಗ್ತಾಳೇನು? ಮುಂದೆ ಜಗ್, ಮುಂದೆ ಚೇರ್ ಐತಿ ನೋಡಿ, ನಿನ್ನ ಚೇರ್ ನಿನ್ನ ಚೇರ್ ಐತಿ, ಬಿದ್ದ ಬಿಡ್ತೀವಿ. ಹಾಂ ಕಣ್ಣುಡೆ ನೋಡ್ಕೊಂತಾಳ್ರಿ ಅದು. ಹೌದಾ, ತನಗೆ ತಾನ ಕಾಣಿಸ್ತಾಳಲ್ಲ. ಓಕೆ ಫ್ರೆಂಡ್ಸ್, ನಾನು ತೋರಿಸ್ತೀನಿ. ಅವರೆಲ್ಲ ಕ್ಲೀನ್ ಮಾಡಲಿ, ಮಾಡಿದ್ಬಿಟ್ಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೆಂಗೆ ಮಾಡ್ತಾರೆ ಫಿಶ್ ರೆಸಿಪಿನ ಅಂತಂದು. ನೋಡ್ರಿ ತೊಳೆಯಕತ್ತಾರ, ತೊಳೆದು ತೊಳೆದು ಹಾಕಕತ್ತಾರ. ಉಪ್ಪು ಅರಿಶಿನ ಹಾಕಿದ್ರಲ್ಲ, ಏನು ಏನು ಮೀನಿದೆ ಹೇಳ್ತಾರೆ ಇರ್ರಿ.
ಹ್ಞೂ
ಬಾಯಾಗ ತುಂಬೈತೆ, ಅದಕ್ಕೆ ಹೆಂಗದ ನೋಡ್ರಿ. ಉಪ್ಪು ಅರಿಶಿನ ಹಾಕಿ ತೊಳೆಯಕಂತಾರ. ಇಲ್ಲಿ ನೋಡ್ರಿ, ಆಚಿ ಫಿಶ್ ಫ್ರೈ ಮಸಾಲ ಫ್ರೈ ಮಾಡ್ತೀರನ?
ಹ್ಞೂ
ಇದು ಹಾಲು ಕಾಶ್ಯಾರ, ಹಾಲು ಕೆನೆ ತೆಗಿಬೇಕದು. ಇದು ನೀರು, ಕುಡಿಯೋ ನೀರು, ಸಾಂಬಾರು, ಟೊಮೆಟೊ ಸಾರು ರಾತ್ರಿದು ಸ್ವಲ್ಪನ ಆಯ್ತದು. ಇದು ರೈಸ್, ಪುಳಿಯೋಗರೆ ಇದು ಚೆಲ್ಲಿಲ್ಲ ನಾನು.
ಹ್ಞೂ.
ವಾಷಿಂಗ್ ಮಿಷಿನ್ಗೆ ಬಟ್ಟೆನೂ ಹಾಕೀವಿ, ನಿನ್ನಿದು ಇವತ್ತು ಮೊನ್ನಿದು. ನೋಡಿರಿ ಎಷ್ಟು ಕೆ ಜಿ ಐತೇನೋ, ಇಷ್ಟ ಒಂದು ಕೆ ಜಿ ಐತೆ ಅನ್ಸುತ್ತೆ, ಒಂದೂವರೆ. ಹ್ಞೂ ಒಂದೂವರೆ ಕೆ ಜಿ ತಂದಾರ ನೋಡ್ರಿ. ಬಾಂಗ್ಲೆ ಮೀನು ಅಲ್ಲ ಹೇಳ್ತಾರೆ ರೀ ಅವ್ರು. ನೋಡ್ರಿ ಈಗ ಒಂದು ಇದನ್ನು ತೊಗೊಂಡಾರ ಪಾತ್ರೆ, ಅದಕ್ಕೆ ಒಂದು ಸ್ಪೂನು ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಳಕತ್ತಾರ. ಈಗ ನೋಡ್ರಿ ಒಂದು ಸ್ಪೂನಷ್ಟು ಗರಂ ಮಸಾಲ. ಈಗ ನೋಡ್ರಿ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ. ಇಲ್ಲಿ ನೋಡ್ರಿ ಖಾರದ ಪುಡಿ ಒಂಚೂರು ಕಡಿಮೆ ಆಗಿತ್ತಂತ ಮತ್ತೊಂದು ಸ್ವಲ್ಪ ಹಾಕ್ಕೊಂಡ್ರು, ಒಂದು ಎರಡು ಸ್ಪೂನ್, ಸಣ್ಣದು ಅದು ಸ್ಪೂನು, ಎರಡು ಸ್ಪೂನ್ ಹಾಕ್ಕೊಂಡಾರ. ಇಲ್ಲಿ ನೋಡ್ರಿ ಫಿಶ್ ಫ್ರೈ ಮಸಾಲ ಹಾಕ್ತಾರೆ ಈಗ. ಎಷ್ಟು ಎರಡು ಚೀಟ?
ಹ್ಞೂ
ಹತ್ತು ರೂಪಾಯಿನೂ ಒಂದು ಚೀಟಿಗೆ?
ಹ್ಞೂ
ಎರಡು ಚೀಟಿಂದು ಹಾಕೊಳಕತ್ತಾರ ನೋಡ್ರಿ. ಎರಡು ಚೀಟ್ ಹರಿದು ಹಾಕ್ಕೊಂಡಾರ. ಖಾರನ ನೋಡಿ ಹಾಕ್ಕೋರಿ, ನಿಮಗೆ ಕಲ್ಬಿ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೋರಿ. ಅವ್ರು ಹೆಂಗೆ ಮಾಡ್ತಾರೆ ಹಂಗೆ ತೋರಿಸ್ತೀನಿ ನಾನು. ಈಗ ನೋಡಿರಿ ಒಂದು ಸ್ವಲ್ಪ ನೀರು ಹಾಕ್ಕೊಳಕತ್ತಾರ ಅದನ್ನು ಮಿಕ್ಸ್ ಮಾಡೋಕೆ. ಕೈಲೇ ಮಿಕ್ಸ್ ಮಾಡ್ತಾರೆ ನೋಡ್ರಿ ಅದನ್ನೆಲ್ಲ. ನೋಡ್ರಿ ಹಿಂಗೆ ಕಲ್ಸಾಕತ್ತಾರ, ನೀರು ಹಾಕಿ ಒಂಚೂರು ಗಟ್ಟಿಯಾಗಿತ್ತು, ಇನ್ನೊಂದು ಚೂರು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತಾರ ನೋಡ್ರಿ. ಈ ಥರ ಮಾಡ್ಕೊಂಡಾರ ಅದನ್ನು ಸ್ವಲ್ಪ ನೀರು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಇಷ್ಟಿರ್ಬೇಕು ಅದಕ್ಕೆ ಹಚ್ಚಾಕ ಫಿಶ್ಗೆ. ಈಗ ನೋಡ್ರಿ ಫಿಶ್ ತೊಗೊಂಡು ಅದ್ರೊಳಗೆ ಹಾಕಕತ್ತಾರ. ಆ ಮಸಾಲೆ ಎಲ್ಲ ಅದಕ್ಕೆ ಹಚ್ಚಿ ಸ್ಪ್ರೆಡ್ ಮಾಡಾಕತ್ತಾರ. ಒಂದು ರೆಡಿ ಮಾಡಿ ಇಟ್ಟಾರ ಇಲ್ಲೇ. ನೆನಿಬೇಕನ ಅದು?
ಹ್ಞೂ.
ಹ್ಞೂ ಮತ್ತು ಒಂದು ಹಚ್ಚಾಕತ್ತಾರ ನೋಡ್ರಿ ಮಸಾಲೆ ಎಲ್ಲ ಫ್ರೈ ಮಾಡ್ತಾರಂತ. ನೀವು ಹಿಂಗೆ ಮಾಡ್ತೀರನ ಕಮೆಂಟ್ ಮಾಡಿ ಹೇಳ್ರಿ. ಫಿಶ್ ಮಾಡೋರು, ನಾನ್ ವೆಜ್ ತಿನ್ನದೇ ಇರೋರು ಇದನ್ನು ಸ್ಕಿಪ್ ಮಾಡಿ ಮುಂದಿಂದು ನೋಡ್ಕೋಬೋದು. ಮುಂದೆ ಏನು ಶೇರ್ ಮಾಡ್ತೀನೋ ಗೊತ್ತಿಲ್ಲ, ನೋಡೋಣ. ನೋಡ್ರಿ ನೋಡ್ರಿ ಈಗ ಎಲ್ಲ ಮಸಾಲೆನ ಎಲ್ಲ ಫಿಶ್ಗಿನ ಹಚ್ಚಿಟ್ರೆ ಇದು ಲಾಸ್ಟ್ ಅಂತ. ಮಸಾಲೆನ ಕರೆಕ್ಟ್ ಆಯಿತು ಫಿಶ್ಗೆ ಎಲ್ಲ ಮುಗೀತು ನೋಡ್ರಿ. ಈಗ ಇದನ್ನು ಫ್ರೈ ಮಾಡೋದಷ್ಟೇ ಕೆಲಸ. ಇಲ್ಲಿ ನೋಡ್ರಿ ನಾನು ಅಕ್ಕಿ ತೊಳೆದು ಅನ್ನಕ್ಕೆ ಇಡಾಕತ್ತೀನಿ. ನೀರು ಹಾಕ್ಬೇಕು, ತೊಳೆದೀನಿ. ಇಲ್ಲೇ ಗೋಧಿ ಹಿಟ್ಟು ನಾದಿಟ್ರೆ ಚಪಾತಿಗೆ ಕೈ ತೊಳ್ಕೊಳಕತ್ತಾರ. ನೀರು ಹಾಕ್ಬೇಕು ಅದಕ್ಕೆ ಅಕ್ಕಿಗೆ. ಒಂದು ಹತ್ತು ನಿಮಿಷ ಬಿಟ್ಟು ಅನ್ನಕ್ಕೆ ಇಡ್ತೀನಿ. ಹಿಂದೆ ಸಾಂಗ್ ಹಾಕಿಬಿಟ್ರ ಜೋರಾಗಿ ಸೌಂಡ್ ಇಟ್ರೆ.
ಓ ಯಾರು ಬಂದಾರವ ಅಲ್ಲಿ? ಪಾಪು ಬಂದವ? ಏ ಹಂಗೆ ಚೀರ್ಬೇಡ, ನೀನು ನೋಡಿ ನಗತಾರ ನೋಡವ್ರು, ಕಿರ್ಚಿದೆ ಅಂದ್ರೆ.
ಎದ್ದೇಳ, ಹನ್ನೊಂದು ಗಂಟೆ ಆತು, ಎದ್ದೇಳ.
ಲಘು ಹೇಳೋದ ಇಲ್ಲಕ್ಕಿ ಅಂತಾರೆ.
ಹ್ಞೂ, ಎದ್ದೇಳ, ಹನ್ನೊಂದು ಗಂಟೆ ಆಗೈತಿ,
ಆತು, ಈಗ ಉಪ್ಪು ಹಾಕಿ ಅನ್ನಕ್ಕಿಡ್ತೀನಿ.
ನಾಷ್ಟ ಮಾಡಿ ಎದ್ದೇಳ.
ಮಾಡ್ತೀಯಾ?
ಹ್ಞೂ. ಅವ್ವ. ಅವ್ವ.
ಓ
ಹ್ಞೂ, ಬನ್ನ. ಹಾಂ,
ಹ್ಞೂ.
ಹ್ಞೂ
ನಿನ್ನ ಎಷ್ಟಾಗ?
ಮೂರಾದವನ ಈಗ, ಇನ್ನೊಂದಾಗಲಿ.
ಅವ್ವ.
ಓ ಓವ ಯವ್ವ ಕಿವ್ಯಾಗ ಅನ್ಬೇಡ, ನೋವು ಬರ್ತೈತಿ.
ಅವ್ವ. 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 ಹ್ಮ್.
ಹಾಂ, ಆಫ್ ಮಾಡ್ರಿ ಅಂತ. ಅವು ಇಲ್ಲೇ ಅದೇನು ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕ್ರಿ. ಏನು
ಅವ್ವ.
ಓವ ಓವ ವಾಷಿಂಗ್ ಮಿಷಿನ್ ಮುಗೀತನ ಅದು?
ಅವ್ವ.
ಹೊಳ್ಳಿ ಹಾಕಿದ್ರೆ ಇದಕ್ಕೆ.
ಹ್ಞೂ ಹ್ಞೂ
ಅವ್ವ.
ಏ ಈಕಿನ ಹೊರಗೆ ಕುಂದ್ರಿಸ್ಬಿಡು ರೀ, ಹೊರಗೆ ಕುಂದ್ರಿಸಿ.
ಹ್ಞೂ.
ಈಕಿ ಬಂದು ಕಿವ್ಯಾಗ ಬಂದು ಅವ್ವ ಅವ್ವ ಅಂತ.
ಅಲ್ಲ, ಕಿವಿ ನೋವಾಗಲ್ಲ ನನಗೆ? ಇಲ್ಲ ಅಂತ ಹೇಳ್ತಿದ್ದಿ. ನೋವಾಗಲ್ಲ ನನಗ, ನಿನಗಲ್ಲ. ಹಾ ಸರಿ, ಹಿಂದಕ್ಕೆ ಹಿಡಿ ಫೋನು, ಹಿಂದಕ್ಕೆ ಹಿಡಿದು ಜೂಮ್ ಮಾಡು. ಬಿಸಿಗೆ ಮತ್ತೆ ಫೋನು.
ಕೊಡು. ಒಂದು ನಿಮಿಷ.
ಓವ
ತೋ.
ಕಿವಿ. ಹ್ಞೂ ಈಗ ನೋಡ್ರಿ, ಚಪಾತಿ ಮಾಡೋದು ಮುಗೀತು, ಹಾಗೆ ಅನ್ನನೂ ರೆಡಿ ಆಯಿತು. ನಮ್ಮ ಮನೆಯವರು ಫಿಶ್ ಫ್ರೈಗೆ ಎಲ್ಲ ಮಸಾಲೆ ಹಚ್ಚಿ ನೆನೆ ಬಿಟ್ಟಿದ್ರು ಅದನ್ನು. ಅದು ಈಗ ಫ್ರೈ ಮಾಡಕತ್ತಾರ ನೋಡ್ರಿ. ಯಾಕಂದ್ರೆ ಹಂಚು ಕಾದಿರ್ತೈತಿ, ಚಲೋತ್ನೆ ಫ್ರೈ ಆಗುತ್ತಾ ಅಂತೇಳ್ಬಿಟ್ಟು ಫಸ್ಟ್ ಚಪಾತಿ ಮಾಡಿಕೊಂಡು ಆಮೇಲೆ ಫಿಶ್ ಫ್ರೈ ಮಾಡಕ್ಕೆ ಕುಂತ್ರು. ಈಗ ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಫಿಶನ್ನು ಹಾಕಿ ಫ್ರೈ ಮಾಡಿದ್ರು. ಮತ್ತೀಗ ಮುಚ್ಚಿಟ್ಟಿದ್ರು ಒಂದು ನಿಮಿಷ. ಆಮೇಲೆ ಈಗ ಹೊಳಿಸಿ ಹಾಕಕತ್ತಾರ ನೋಡ್ರಿ. ಭಾಳ ಚಲೋ ಆಗಿದ್ವು ಫ್ರೆಂಡ್ಸು, ಫಿಶ್ಶು ಚೆನ್ನಾಗಿತ್ತು. ಮನೆಯೆಲ್ಲ ಒಂಥರ ಘಮ ಘಮ ವಾಸನೆನೂ ಇತ್ತು, ಆ ಥರ ಮೀನಿನ ಸ್ಮೆಲ್ಲನ್ನು ಕೂಡ ಇತ್ತು. ಈಗ ನೋಡ್ರಿ, ಒಂದು ಸ್ವಲ್ಪ ಇದನ್ನು ಹಾಕಕತ್ತಾರ ಎಣ್ಣೆನ.
ಸೂಪರಾಗಿತ್ತು ಫ್ರೆಂಡ್ಸ್. ಒಂದು ಸಲ ನಾನ್ ವೆಜ್ ತಿನ್ನೋರು ಈ ರೀತಿ ಮಾಡಿ ಮಾಡಿಲ್ಲ ಅಂದರೆ ಒಂದು ಸಲ ಈ ಈ ರೀತಿ ಮಾಡಿ ಟ್ರೈ ಮಾಡಿ ನೋಡಿರಿ, ಸೂಪರಾಗಿರ್ತೈತಿ. ಈಗ ನೋಡಿರಿ, ಒಲಿನ ಸಣ್ಣದಾಗೆ ಇಟ್ಟು ಫ್ರೈ ಮಾಡ್ಬೇಕಂತ, ಅಂದ್ರೆ ನೀಟಾಗಿ ಒಳಗೆಲ್ಲ ಚೆನ್ನಾಗಿ ಫ್ರೈ ಆಗುತ್ತಂತ ಹೇಳಿದ್ರು ನಮ್ಮ ಮನೆಯವರು. ಉರಿನ ಸಣ್ಣದಾಗಿಟ್ಟು ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿರಿ, ಚಪಾತಿ ಜೊತೆಗೆ ಫಿಶ್ ಫ್ರೈ. ಹ್ಞೂ ನಮಿತಾ, ಹೆಂಗಾಗೈತಿ ತಿಂದು ಹೇಳವ.
ಹಾಂ, ಟೇಸ್ಟ್ ಮಾಡ್ಬೇಕಿನ್ನ.
ಹ್ಞೂ ಬಿಸಿ ಐತೆ, ಆರಿಸ್ಕೊಂಡು ತಿನ್ನು. ನೀ ತಿನ್ನು ಫಸ್ಟ್, ನಾ ತಿನ್ನಿಸ್ತೀನಿ, ನೀ ತಿನ್ನು.
ರೀ ಫಸ್ಟ್ ಮೇಡಮ್ ಅವರು. ಹ್ಞೂ,
ಖಾರ
ಚೆನ್ನಾಗೈತಿ,
ಚೆನ್ನಾಗೈತಿ.
ಉಪ್ಪು.
ಉಪ್ಪು ಖಾರ ಎಲ್ಲ ಕರೆಕ್ಟ್ ಐತಿ.
ನಂಗೆ ಟೇಸ್ಟ್ ಗೊತ್ತಾಗೋದು, ನೀನೊಮ್ಮೆ ತಿಂದು ನೋಡ್ಬಾ.
ಅಯ್ಯೋ ದೇವ್ರೆ, ನಾನು ಅದನ್ನ ತಿನ್ಬೇಕಾ ಇವತ್ತು?
ಹ್ಞೂ,
ನಾ ಏನಾರು ಹಚ್ಕೊಂಡು ತಿಂತಿದ್ದೆ.
ನನಗೆ ಖಾರ ಉಪ್ಪು ಕರೆಕ್ಟ್ ಅನ್ಸೋಕಂತೈತಿ.
ಹ್ಞೂ ತಿನ್ನು.
ಹಾಂ, ಮಾಡಿದ್ದು ಮಾಡಿದ್ದು ತಗೋ, ಈಗ ಆತು.
ಇಷ್ಟು ತಿಂಡಿ ಮಾಡಿದ್ ವೇಸ್ಟ್ ಹಂಗಾದ್ರ. ಯವ್ವ ದೇವ್ರೆ.
ಹ್ಞೂ.
I I ಯಾಕೆ ತಿಂದೇನ? ತಿಂದೆ ನೀನು?
ಇಲ್ಲ.
ತಿನ್ನೋಡು.
ಇಲ್ಲ ಐತಾ, ನೀ ತಿನ್ನು. ಚಲೋ ಆಗೈತಾ?
ಬಾಯಿ ರುಚಿ
ಬಾಯಿಗೆ ರುಚಿ ಕೊಡಾಕತ್ತೈತೆ. ಜ್ವರ ಬಂದಿದ್ದು
ಹ್ಞೂ.
ಹ್ಞೂ.
ಅದನ್ನ ಮಾಡಿದ್ಕು ಆಕಿಗೆ ಇದಾಯ್ತು. ಹ್ಞೂ ತೊ. ಹ್ಞೂ ಹ್ಞೂ
ಲಿಂಬೆಹಣ್ಣು ಬೇಡವಾ?
ಹಂಗ ಹುಳಿ ಹುಳಿ ಚೆನ್ನಾಗೈತಿ. ಗ್ರೇವಿ ಜಾಸ್ತಿ ಐತಲ್ಲ, ಕರೆಕ್ಟ್ ಆಗೈತಿ ಇದ.
ಗ್ರೇವಿ ಅಲ್ಲ, ಮಸಾಲೆ.
ಹಾಂ, ಮಸಾಲೆ ಇದು ಕರೆಕ್ಟ್ ಐತಿ.
ಇಲ್ಲ ಐತೆ ನೋಡಿ, ಮುಳ್ಳು ನೋಡ್ಕೊಂಡು ತಿನ್ನು.
ಇಟ್ಟು ನೋಡಿ.
ಹ್ಞೂ
ನವ್ಯ, ಬರ್ಸ್ ಬರ್ಸು.
ಬರ್ಸಕತ್ತ. ಹ್ಞೂ ಹ್ಞೂ
ಅದ್ರೊಳಗೆ ಒಂದು ಸ್ವಲ್ಪ ಈರುಳ್ಳಿ ಹೆಚ್ಕೊಂಡು ಹಾಕೋ.
ಅನ್ನ ಟೊಮೆಟೊ ಸಾರು ಐತಲ್ಲ, ಟೊಮೆಟೊ ಸಾರು ಅದು ಸ್ವಲ್ಪನ ಆಯಿತು.
ಅದಕ್ಕೆ ನಿನ್ನೆ ಜಾಸ್ತಿ ಮಾಡತ್ತಂತ ಹೇಳಿದ್ದು. ಆ ಬಾಂಗ್ಡಾ ತರ್ತಿದ್ದೆ, ಬಾಂಗ್ಡಾದೊಳಗೆ ಮುಳ್ಳು ಜಾಸ್ತಿ ಇರ್ತಾವೆ, ಮಕ್ಳಿಗೆ ತಿನ್ಸೋಕ್ಕಾಗೋದಿಲ್ಲ, ಗಂಟಲ್ದಾಗ ಸಿಕ್ಕಾಕೊಂತಾವೆ ಅದಕ್ಕೆ.
ಹ್ಞೂ ಹ್ಞೂ
ಅಲ್ಲಿ ಒಂದು ಹೋಟೆಲ್ ಇತ್ತ ಗೊಬ್ಬರ ಹಿಲ್ಸ್ನಾಗ, ಅಲ್ಲೇ.
ಹ್ಞೂ.